ನಮಸ್ಕಾರ ಎಲ್ರಿಗೂ. ಇವತ್ತು ನಾನೊಂದು ಸ್ಪೆಷಲ್ ಐಟಮ್ ಈಸಿಯಾಗಿ ಮಾಡುವಂಥದ್ದು ಹೇಳಿಕೊಡ್ತೇನೆ, ಓಕೆನಾ? ಇದೇನಂತ ನೋಡ್ತಾ ಇದ್ದೀರಾ? ಇದೇನಿಲ್ಲ, ಸಿಂಪಲ್ ಚಿಕನ್ ಬಿರಿಯಾನಿ. ನೀವು ಅಂದ್ಕೊಳ್ಬೋದು, ಇದೇನಪ್ಪ ಎಲ್ಲರೂ ಚಿಕನ್ ಬಿರಿಯಾನಿ ರೆಸಿಪಿ ಹಾಕ್ತಾರೆ, ಇವಳದೇನು ವಿಶೇಷ ಅಂತ. ವಿಶೇಷ ಇದೆ, ಯಾಕಂದರೆ ಬೇರೆಯವರು ಹಾಕಿದ ರೆಸಿಪಿ ನೋಡುವಾಗ ನಿಮಗೆ ಅಪ್ಪ ಎಷ್ಟು ಕಷ್ಟ ಇದೆ, ಎಷ್ಟು ಟೈಮ್ ಬೇಕಾಗೋದು ಇದು ಮಾಡಬೇಕು ಅಂತ ನೀವು ಅಂದ್ಕೊಳ್ಬೋದು. ಆದರೆ ಸುಲಭವಾಗಿ ಚಿಕನ್ ಬಿರಿಯಾನಿನ ಮನೆಯಲ್ಲಿದ್ದ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ, ಓಕೆನಾ? ನೋಡಿ, ಮೊದಲಿಗೆ ನಾನು ಈ basmati rice, India Gate rice ತೊಗೊಂಡಿದ್ದೀನಿ. ಇದು 3 ಜನರಿಗೆ ಮಾಡೋ ಬಿರಿಯಾನಿ ನಾನು, ಹಾಗಾಗಿ ಇದು 300 ಗ್ರಾಮ್ ಇದೆ ಅಷ್ಟೇ ಅಕ್ಕಿ, ಆಯಿತಾ? ಇದನ್ನು ಚೆನ್ನಾಗಿ ಒಂದು 2 ನೀರು ತೊಳ್ಕೊಂಡು ಒಂದು 15 ನಿಮಿಷ ನೀರಲ್ಲಿ ನೆನೆ ಹಾಕಿ ಒಂದು ಪಾತ್ರೆಯಲ್ಲಿ ನೀರನ್ನು ಒಲೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಯಾಕಂದರೆ ಅನ್ನ ಅಂಟುಕೊಳ್ಳೋದಿಲ್ಲ, ಆಯಿತಾ? ಸ್ವಲ್ಪ ಒಂದು ಕಾಲು ಚಮಚ ಸಾಯಿ ಜೀರ, ಆಮೇಲೆ ಒಂದು ಪಲಾವ್ ಎಲೆ, ಆಮೇಲೆ ಇದು ಚಕ್ಕೆ ಸಣ್ಣ ತುಂಡು, ಆಮೇಲೆ ಒಂದು ಜಾವಿತ್ರಿ ಸಣ್ಣ ಪೀಸ್. ಜಾಸ್ತಿ ಮಸಾಲ ಮಸಾಲ ಮಾಡೋದು ಬೇಡ, ಅದರದ್ದೇ ಸ್ಮೆಲ್ ಬರ್ತದೆ. ಹಿತಮಿತವಾಗಿ ಮಸಾಲೆ ಯೂಸ್ ಮಾಡೋಣ, ಓಕೆ? ಅರ್ಧ ಸ್ಟಾರ್ ಅನೈಸ್ ಹಾಕಿ, ಆಮೇಲೆ 2 ಲವಂಗ. ನೀರು ಕುದಿ ಬರೋ ತನಕ ಕಾಯುವ, ಓಕೆನಾ? ನೋಡಿ, ನೀರು ಕುದೀತಾ ಇದೆ. ಈಗ ನೆನೆಸಿಟ್ಟ ಅಕ್ಕಿಯನ್ನು ಇದರಲ್ಲಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ನಾನೊಂದು 1.25 ಚಮಚ ಉಪ್ಪು ಹಾಕ್ತಾ ಇದ್ದೇನೆ. ಆಮೇಲೆ ಇದು ಅರ್ಧ ಬೆಂದಿದೆ ನೋಡಿ, ಅರ್ಧ ಬೆಂದ ಮೇಲೆ ಈ ಅನ್ನನ ನಾವು ಬಸಿಯೋಣ, ಓಕೆನಾ? ನೋಡಿ, ನಾನು ಈ ಥರ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ನೀವು ಹೀಗೆ ಡೈರೆಕ್ಟಾಗಿ ಬಸಿಬೋದು, ನಿಮ್ಮ ರೆಗ್ಯುಲರ್ ಹೇಗೆ ಬಸಿತೀರ ಅದೇ ಥರ ಬಸಿಬೋದು, ಓಕೆ? ನೋಡಿ, ಇದು ಇವಾಗ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಪ್ರಿಪರೇಷನ್ ಸ್ಟಾರ್ಟ್ ಮಾಡುವ. ಮೊದಲಿಗೆ ನಾನು ಗೋಡಂಬಿ ಹುರ್ಕೊಳ್ತೇನೆ. ಗೋಡಂಬಿ ಚಿಕನ್ಗೆ ತುಂಬ, ಬಿರಿಯಾನಿಗೆ ತುಂಬ ಫ್ಲೇವರ್ ಕೊಡ್ತದೆ, ಓಕೆ? ಇದು ತುಪ್ಪದಲ್ಲಿ ನಾನು ಗೋಡಂಬಿ ಹುರ್ಕೊಂಡು ಈ ಗೋಡಂಬಿನ ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಅದೇ ತುಪ್ಪದಲ್ಲಿ 2 ಈರುಳ್ಳಿನ ನಾನು ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಆಯಿತಾ? ನೋಡಿ, ಈ ಥರ ತೆಳ್ಳಗಾಗಬೇಕು. ದಪ್ಪ ಆದರೆ ಅದು ಫ್ರೈಡ್ ಆನಿಯನ್ ಮಾಡ್ತಾ ಇದ್ದೇವೆ ಇವಾಗ ನಾವು, ಇದು ಬಿರಿಯಾನಿಗೆ ಗಾರ್ನಿಷಿಂಗ್ಗೆ ಹಾಕ್ತಾ ಇದ್ದೇವೆ, ಅದಕ್ಕೋಸ್ಕರ, ಓಕೆ? ನೋಡಿ, ಅದೇ ಗೋಡಂಬಿ ಹುರಿದ ತುಪ್ಪದಲ್ಲಿ ಈ ಈರುಳ್ಳಿಯನ್ನು ಈ ಥರ ಫ್ರೈ ಮಾಡ್ಕೊಳ್ಳೋಣ. ನಿಧಾನಗತಿಯಲ್ಲಿ ಫ್ರೈ ಮಾಡಬೇಕು. ಇದು ನಸುಕಂದು ಬಣ್ಣಕ್ಕೆ ಬಂದಿದೆ, ಆದರೆ ಇನ್ನೂ ಸ್ವಲ್ಪ ಇದನ್ನು ಬಣ್ಣ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇದೀಗ ಸ್ವಲ್ಪ ಗರಿ ಗರಿಯಾಗಿ ಫ್ರೈ ಆಗಿದೆ. ಇದನ್ನು ಇದೇ ಕಾವಲಿಯಲ್ಲಿ ಸ್ವಲ್ಪ ಸೈಡಲ್ಲಿ ಈ ಥರ ಹೊಂದಿಸಿ ಇಟ್ಕೊಳ್ಳೋಣ ಇದನ್ನು, ಆಯಿತಾ? ಈ ತುಪ್ಪ ಆಮೇಲೆ ಯೂಸ್ ಆಗ್ತದೆ, ನಾನು ಹೇಳ್ತೇನೆ ಏನು ಮಾಡಬೇಕು ಅಂತ, ಓಕೆ? ಇದನ್ನು ಈ ಥರ ಇಟ್ಕೊಳ್ಳೋಣ ಸೈಡಿಗೆ. ಇವಾಗ ನಾನು ಚಿಕನ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಹಾಫ್ ಕೆಜಿ ಚಿಕನ್ ಯೂಸ್ ಮಾಡಿದ್ದೀನಿ. ಓಕೆ, ಹಾಫ್ ಕೆಜಿ ಚಿಕನ್ನ ನಾನು ಅರ್ಧ ಗಂಟೆ ಮೊದಲೇ ಒಂಚೂರು ಮೊಸರು, ಒಂದು ಕಪ್ನಷ್ಟು, ಒಂದು ಹಾಫ್ ಟೀ ಸ್ಪೂನ್ನಷ್ಟು ಅಷ್ಟು ಉಪ್ಪು ಹಾಕಿ, ಒಂದು ಹಾಫ್ ಟೀ ಸ್ಪೂನ್ನಷ್ಟು ಅರಿಶಿಣ ಹಾಕಿ ಮಿಕ್ಸ್ ಮಾಡಿ ಮ್ಯಾರಿನೇಷನ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೇನೆ. ನೋಡಿ, ಇದೊಂದು ಗ್ರೀನ್ ಮಸಾಲ. ಇದಕ್ಕೆ ನಾನು ಒಂದು ಈರುಳ್ಳಿ, ಒಂದು 5 ಹಸಿಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಆಮೇಲೆ 2 ಮೀಡಿಯಮ್ ಟೊಮೆಟೊ ಹಾಕಿ, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಗ್ಗರಣೆ ಮಾಡಲಿಕ್ಕೆ ನಾನು ಪಲಾವ್ ಎಲೆ, ಜಾವಿತ್ರಿ, ಚಕ್ಕೆ, ಅರ್ಧ ಸ್ಟಾರ್ ಅನೈಸಿ, 2 ಲವಂಗ ಇಟ್ಕೊಂಡಿದ್ದೀನಿ. ಆಯಿತಾ? ಬಿಸಿಯಾದ ತುಪ್ಪಕ್ಕೆ ಒಂದು ಅರ್ಧ ಚಮಚ ಸಾಯಿ ಜೀರ ಹಾಕಿ, ಇದೆಲ್ಲ ಮಸಾಲ ಏನು ರೆಡಿ ಮಾಡ್ಕೊಂಡಿದ್ದೇನೆ ಇದನ್ನು ಹಾಕಿ, ಆಮೇಲೆ ಇದಕ್ಕೆ ಗ್ರೀನ್ ಪೇಸ್ಟ್ ತೋರಿಸಿದ್ನಲ್ಲ ಅದನ್ನು 1.5 ಸ್ಪೂನ್ನಷ್ಟು, ಓಕೆ, ಸ್ಪೂನಲ್ಲ ಸೌಂಟು ಹಾಕಿ ಇದನ್ನು ಈ ಥರ ಎಣ್ಣೆ ಬಿಟ್ಕೊಳ್ಳೋ ತನಕ ಬಿಸಿ ಮಾಡಿ, ಇದಕ್ಕೆ ಅರ್ಧ ಚಮಚ ಗರಂ ಮಸಾಲ ಹುಡಿ, ಅರ್ಧ ಚಮಚ ಕೊತ್ತಂಬರಿ ಹುಡಿ, ಕಾಲು ಚಮಚ ಪೆಪ್ಪರ್ ಪೌಡ್ರು, ಆಮೇಲೆ ಕಾಲು ಚಮಚ ಜೀರಿಗೆ ಹುಡಿ, ಅರ್ಧ ಚಮಚ ಅರಿಶಿಣ ಹುಡಿ ಹಾಕಿ ಚೆನ್ನಾಗಿ ಇದನ್ನು ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡುವ. ಈಗ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಯಾಕಂದರೆ ಆಲ್ರೆಡಿ ಚಿಕನಲ್ಲಿ ಉಪ್ಪಿದೆ ಮ್ಯಾರಿನೇಷನಲ್ಲಿ, ಹಾಗೂ ಅನ್ನಕ್ಕೂ ನಾವು ಉಪ್ಪು ಹಾಕಿದ್ದೇವೆ, ಹಾಗಾಗಿ ಜಾಸ್ತಿ ಉಪ್ಪು ಬೇಡ. ಮ್ಯಾರಿನೇಷನ್ ಮಾಡಿದ ಚಿಕನನ್ನು ನಾವು ಇದಕ್ಕೆ ಹಾಕಿ ಒಂದು ಮೀಡಿಯಮ್ ಫ್ಲೇಮಲ್ಲಿ 5 ನಿಮಿಷ ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ಓಕೆನಾ? ನೋಡಿ, ಈ ಥರ. ಇವಾಗ 5 ನಿಮಿಷ ಆಗಿದೆ ನೋಡಿ. ಇದು ಒಂದು 40% ಬೆಂದಿದೆ. ಇನ್ನು ಉಳಿದದ್ದು ಅನ್ನದೊಟ್ಟಿಗೆ ಬೇಯಲಿಕ್ಕೆ ಬಿಡಬೇಕು. ಸೊ ನಾವು ಅನ್ನ ಈಗ ದಮ್ ಮಾಡ್ತಾ ಇದ್ದೇವಲ್ಲ, ಅದಕ್ಕೋಸ್ಕರ ಬೇಯಿಸಿಟ್ಟ ಅನ್ನ ನೋಡಿ ಎಷ್ಟು ಚಂದ ಮಲ್ಲಿಗೆ ಅರಳಿದ ಹಾಗೆ ಅರಳಿದೆ ಅಲ್ವಾ. ಇದರ ಅರ್ಧವನ್ನು ನಾವು ಈಗ ಈ ಚಿಕನ್ ಬೇಯಿಸಿದ ಚಿಕನ್ ಮೇಲೆ ಹಾಕುವ. ಓಕೆ, ನೋಡಿ, ಅರ್ಧ ನಾನೀಗ ಹಾಕ್ತಾ ಇದ್ದೇನೆ. ಈ ಥರ ನಿಧಾನಕ್ಕೆ ಅರ್ಧ ಭಾಗ ಅನ್ನವನ್ನು ಹಾಕಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇದಕ್ಕೆ ಇವಾಗ ಒಂದು ವಸ್ತು ತೋರಿಸ್ತೇನೆ ನೋಡಿ. ನಾನು ಯಾವ ಥರದ ಬಣ್ಣನೂ ಇದಕ್ಕೆ ಉಪಯೋಗ ಮಾಡಿಲ್ಲ, ಆದರೂ ಚಿಕನ್ ಬಿರಿಯಾನಿಯಲ್ಲಿ ಎಷ್ಟು ಒಳ್ಳೆ ಫ್ಲೇವರ್, ಎಷ್ಟು ಚೆಂದ ಬಣ್ಣ ಬರ್ತದೆ ಅಂತ ಹೇಳ್ತೇನೆ ನೋಡಿ. ಇದು ಅರ್ಧ ಕಪ್ಪು ಹಾಲು, ಇದಕ್ಕೆ ಒಂದು ಚಿಟಿಕೆ ಅರಿಶಿಣ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ಒಂಥರ ಒಳ್ಳೆ ಫ್ಲೇವರ್ ಕೊಡ್ತದೆ ಬಿರಿಯಾನಿಗೆ. ಓಕೆನಾ? ಇದರಲ್ಲಿ ಅರ್ಧ ಭಾಗವನ್ನು ನಾನೀಗ ಈ ಅನ್ನದ ಮೇಲೆ ಹಾಕ್ತಾ ಇದ್ದೇನೆ. ಆಮೇಲೆ ಫ್ರೈ ಮಾಡಿಟ್ಟುಕೊಂಡ ಗೋಡಂಬಿ, ಅದರ ಮೇಲೆ ಫ್ರೈ ಮಾಡಿಟ್ಟುಕೊಂಡ ಈರುಳ್ಳಿ, ಆಮೇಲೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು, ಆಮೇಲೆ ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ, ಯಾಕಂದರೆ ಅನ್ನ ಅಂಟಬಾರ್ದಲ್ವ, ಅದಕ್ಕೋಸ್ಕರ. ಆಮೇಲೆ ಉಳಿದ ಅನ್ನವನ್ನು ಇದ್ರ ಮೇಲೆ ಹಾಕಿ, ಅದೇ ರೀತಿ ಮತ್ತೆ ಸ್ವಲ್ಪ ಉಳಿದ ಅದು ಹಾಲಿದೆಯಲ್ಲ, ನಾವು ಅರಿಶಿಣ ಹಾಕಿದ ಹಾಲಿದೆಯಲ್ವ, ಅದನ್ನು ಹಾಕ್ಕೊಳ್ಳೋಣ. ಆಮೇಲೆ ಅದೇ ರೀತಿ ಗೋಡಂಬಿ, ಹುರಿದ ನೀರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಒಂದ್ರ ಮೇಲೆ ಒಂದು ಹಾಕಿ ಈ ಥರ. ಜಾಸ್ತಿ ಹಾಕಬೇಡಿ, ಯಾಕಂದರೆ ಅದರದೇ ಸ್ಮೆಲ್ ಬರ್ತದೆ ಆಮೇಲೆ. ಆದಷ್ಟು ಲಿಮಿಟೆಡ್, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳೋಣ. ಓಕೆ ನೋಡಿ, ಪುದೀನ ಸೊಪ್ಪು ಹಾಕಿದ್ನಲ್ಲ. ಈಗ ಆಗ ಗೋಡಂಬಿ ಮತ್ತು ಈರುಳ್ಳಿ ಹುರಿದಿಟ್ಟ ತುಪ್ಪ ಇದೆಯಲ್ಲ, ಅದನ್ನು ಅದ್ರ ಮೇಲೆ ಹಾಕ್ಕೊಳ್ಳೋಣ. ಇದು ತುಂಬ ಫ್ಲೇವರ್ಫುಲ್ ಆಗಿರ್ತದೆ ಈ ತುಪ್ಪ, ಆಯಿತಾ? ಇವಾಗ ನಂದು ಪ್ರಿಪ್ರೇಷನ್ ಆಯ್ತಲ್ಲ, ಇದಕ್ಕೆ ನಾವು ಕೆಲವರು ಅಲ್ಯೂಮಿನಿಯಂ ಫಾಯಿಲ್ ಹಾಕ್ತಾರೆ, ಕೆಲವರು ಗೋಧಿ ಹಿಟ್ಟನ್ನು ನಾದಿ ಇದ್ರ ಮೇಲೆ ಹಾಕಿ ಇದ್ರ ಮೇಲೆ ಪ್ಲೇಟ್ ಅಂಟಿಸ್ತಾರೆ. ನನ್ನ ಹತ್ರ ಟೈಮ್ ಇರಲಿಲ್ಲ, ಸ್ವಲ್ಪ ಅರ್ಜೆಂಟ್ ಮಾಡ್ತಿದ್ದೆ, ಅದಕ್ಕೋಸ್ಕರ ಈ ಅಲ್ಯೂಮಿನಿಯಂ ಫಾಯಿಲನ್ನು ಇದ್ರ ಮೇಲೆ ಹಾಕಿ ಒಂದು ಪ್ಲೇಟನ್ನು ಇದ್ರ ಮೇಲೆ ಮುಚ್ತಾ ಇದ್ದೇನೆ. ಓಕೆ, ಈಗ ನೋಡಿ, ಒಂದು ನಂದು ಚಪಾತಿದು ತವಾ ಇದೆಯಲ್ವಾ, ಇದು ಚಪ್ಪಟೆ ತವಾ, ಇದನ್ನು ಸ್ವಲ್ಪ ಬಿಸಿ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೇನೆ. ಹೊಗೆ ಕಾಣ್ತಾ ಇದೆಯಲ್ವಾ, ಇದು ಬಿಸಿ ಆಗಬೇಕು. ಬಿಸಿ ಆದಮೇಲೆ ಬೆಂಕಿಯನ್ನು ತುಂಬ ಮೀಡಿಯಮ್ ಫ್ಲೇಮಲ್ಲ, ಲೋ ಫ್ಲೇಮಲ್ಲಿ ಇಟ್ಬಿಡೋಣ. ಇದಕ್ಕೆ ಬೆಂಕಿ ಜಾಸ್ತಿ ಇಡಬಾರ್ದು. ಲೋ ಫ್ಲೇಮ್ ಅಂದರೆ ತುಂಬ ಲೋ, ಎಷ್ಟು ಕಡಿಮೆ ಆಗ್ತದೆ ಅಷ್ಟು ಮಾಡಿ ಈ ರೆಡಿ ಮಾಡಿಟ್ಕೊಂಡ ಪಾತ್ರೆಯನ್ನು ಅದರ ಮೇಲೆ ಇಟ್ಟು ಇದ್ರ ಮೇಲೆ ಸ್ವಲ್ಪ ಭಾರವಾದ ಒಂದು ಏನಾದರೂ ವಸ್ತು ಇಟ್ಕೊಳ್ಳೋಣ. ಯಾಕಂದರೆ ಇದು ಟೈಟಾಗಿ ನಿಂತರೆ ಅದು ಒಳ್ಳೆ ದಮ್ ಬರುವಾಗ ಒಳ್ಳೆ ಫ್ಲೇವರ್ ಬರ್ತದೆ, ಅದಕ್ಕೋಸ್ಕರ. ಓಕೆ, ಒಂದು 20 ನಿಮಿಷ ಬಿಟ್ಟು ಇದನ್ನು ಓಪನ್ ಮಾಡುವ. ಓಕೆನಾ? 20 ನಿಮಿಷ ಆಗಿದೆ ನೋಡಿ, ಇದನ್ನೀಗ ಓಪನ್ ಮಾಡ್ತಾ ಇದ್ದೇನೆ. ಹೇಗೆ ಆಗಿದೆ ನೋಡುವ ಅಲ್ವಾ? ನೋಡಿ, ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಇದನ್ನು ಹೇಗೆ ಆಗಿದೆ ನೋಡುವ. ಒಂದು ಸೌಂಡ್ ಹಾಕಿ ಮೆಲ್ಲ ಚೆಕ್ ಮಾಡ್ತಾ ಇದ್ದೇನೆ. ವಾವ್, ನೋಡಿ ಎಷ್ಟು ಚೆಂದ ಆಗಿದೆ ನೋಡಿ. ಯಾವುದೇ ಥರದ ಬಣ್ಣದ ಉಪಯೋಗ ಮಾಡದೆ ಸಿಂಪಲಾಗಿ ನನ್ನ ಕೈಯಲ್ಲಿ ಏನು ವಸ್ತು ಸಿಕ್ಕಿದೆ ಅಷ್ಟರಲ್ಲೇ ನಾನು ಈ ಬಿರಿಯಾನಿಯನ್ನು ರೆಡಿ ಮಾಡಿದ್ದೀನಿ. ನೀವು ಇದೇ ಥರ ಮನೆಯಲ್ಲಿ ಅದಿಲ್ಲ ಇದಿಲ್ಲ ಅಂತ ಅಂದ್ಕೊಳ್ಬೇಡಿ, ಏನಿದೆ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಬಿರಿಯಾನಿ ಮಾಡೋದಕ್ಕೆ ಆಗುತ್ತೆ. ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ, ಇನ್ನೇನು ಊಟ ಮಾಡೋದು ಅಷ್ಟೇ. ನಿಮಗೆ ನನ್ನ ಈ ಬಿರಿಯಾನಿ ಮಾಡುವ ವಿಧಾನ ಇಷ್ಟ ಆದಲ್ಲಿ ನನ್ನ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.